ಸುಬಾನ ಸ್ವೀಟ್ಸ್ ಅಲ್ಲೇ ನೋಡಿ
ಹಾಂ,
ಇಲ್ಲ, ಇದು ಹುಳಿ ಹುಳಿ ಮ್ಯಾಂಗೋ.
ಹೆಂಗೆ ನೋಡು ಸ್ವೀಟ್, ಬಂಗಾರ ಬಂಗಾರ ಆಗಿಲ್ಲ ಒಂದೊಂದು ಸ್ವೀಟ್. ಒಂದೊಂದು ಖರ್ಜೂರ ನೋಡು, ಇಲ್ಲಿ ಈ ಸ್ವೀಟ್ ನೋಡು,
ಕವ ಕವ ಇಲ್ಲಿ ಕವ ಇದೆ.
ಅವ ಏನು ತಗೊಂತಾರೆ?
ಜನ ಜಾತ್ರೆ ಆಗ್ಬಿಟ್ಟದ.
ಹುಳಿ ಹುಳಿ ಇದೆ.
ಯಾವ್ದು ಅಂತಿಲ್ಲ ಇದ್ರಾಗ?
ಏನಂತ ತಗೊಂಡ್ರಿ?
ಇದೊಂದು ತೆಗೆದೊಂದು ಯಾವ್ದೊಂದು ತೆಗೆದು ಎಲ್ಲಿ ತೆಗ
ಐವತ್ತು ಗ್ರಾಮ್ ಕೊಡ್ತಾರೆ. ತಿನ್ನಂಬ್ರಿ ಇಲ್ಲಿ, ಇಲ್ಲೇ ತಿನ್ನಂಬ್ರಿ ಇದನ್ನ.
ಇಲ್ಲ ತಿನ್ನಂಬ್ರ ತಿನ್ನಂಬ.
ಕೊಡ್ರಿ ಇದನ್ನ ಒಂದು ಐವತ್ತು ಗ್ರಾಮ್, ನೂರು ಗ್ರಾಮ್ ಕೊಡ್ರಿ.
ಗ್ರಾಮ್ ನೂರು ರೂಪಾಯಿ.
ಕಾಲ್ ಕೆ ಜಿ ನೈ, ಏಕ್ ಸौ ಗ್ರಾಮ್.
सौ ग्राम पचास रुपए, दो पचास ग्राम दो।
ಹಾಂ,
ಹಾ, ಏನಿಂದ?
ಏ ಹಿಂದಿ ಬರ್ತತ್ಗ, ಉರ್ದು ಮಾತಾಡ್ತಾನತ್ತ.
ಸ್ವಲ್ಪ ಹಂಗೆ ಮಾತಾಡೋದು ಮತ್ತೆ ಅವ್ರ ಜೊತೆ.
ಏ ಉರ್ದು ಮಾತಾಡ್ತಾನತ್ತ ಅದ. ಹಾಂ
पैसे जे पैसा ಇಲ್ಲೇ ಕೊಡ್ರಿ.
बोलो जी, तीन सौ रुपये किलो।
ಪೇಪರ್ನೇ ಕೊಡ್ರಿ ಇಲ್ಲೇ.
ಯಾಂಚ್ ದೇವ್ ಪಾರ್ಸಲ್ ಹಾಕೋ.
ये गाँव ना अभी काय में दे.
पार्सल प्लेट में थोड़ी देते।
ಇಲ್ಲ, ತರ್ ತರ್.
ಏ ಇಬ್ರು ಬಡಾಡಕತ್ತೀರ ಕೊಡಕ?
ಕೊಟ್ಟ ಇದೊಂದು ಇದೊಂದು ಕೊಡ್ರ.
ಏ ತೊಲೆಗಟ್ಲೆ ಕೊಡ್ತಾರ ಏನು ಅದನ್ನ ಕೆ ಜಿ ಗಟ್ಲೆ ಕೊಡ್ತಾರ?
ಐದು ರೂಪಾಯಿ ತಗೊಂಬಿಡ್ರಿ ಇಬ್ರು. ಪಚಾಸ್ ರೂಪಾಯಿ ವಾಪಸ್ ದೇವ್ तुम्हाला. बीस ರೂಪಾಯಿ.
ಏ ದೊಡ್ಡ ಕೈ ಹಾಕಿದ್ದೇನ? ಏಯ್ ಹ್ಞೂ ಟಿಕ್ಕ.
ಏ ಇಲ್ಲ ರೀ, ತಗೊಂಡಿನಿ ರೊಕ್ಕ ಕೊಟ್ಟ.
ಹಾಂ
ಇಲ್ಲಿ ನೋಡು, ಇಪ್ಪತ್ತು ರೂಪಾಯಿ ಅಂತ ದೊಡ್ಡ ತಗೋರಿ.
ಅಲ್ಲ, ಹುಳಿ ಹುಳಿ ಅದ ಜ್ಞಾಕ್ ತಗೊಂಡಿವಿ.
ತಗೋ, ನೀನು ಕೇಳಿದಲ್ಲ, ಅದಕ್ಕೆ ನಿನ್ನ ಸಲ ತಗೊಂಡು ಬಂದು ನನಗೆಲ್ಲ ಅದು ಸಿಹಿ ಇರ್ತದೆ, ಅದು ಹುಳಿ ಇರಲ್ಲ ಅದು ನೋವು.
ಮ್ಯಾಂಗೋ ನಿನ್ನೆ ತಗೊಂಡು ಹೋಗಿನಿ ನಾ ನಮ್ಮ ಇವನ ಇವನ ನಮ್ಮ ಹ್ಞೂ ಇಲ್ಲೆಲ್ಲ ಹ್ಞೂ ಬೇಕ್ರಿಯಾಗ.
ಇಲ್ಲಿಗೆ ಬಂದಿದ್ದೀರಾ? ದೊಡ್ಡ ಸಾಕು ನಿಮ್ಗೆ.
ಅಲ್ಲಪ್ಪ, ಇದು ಅಲ್ಲಿ ಅದು ನೀ ಅಲ್ಲಿ ಪಾನಿಪುರಿ ಪೂರಿ ತಿಂದಿವಲ್ಲ, ಅದೇ ಇದು.
ಹ್ಞೂ ಅದ್ರಾಗ ಇಡ್ಬೇಕು.
ಹ್ಞೂ ಸರ ವಾಚ್ ರೀ.
ಕೊಡ್ತೀನಿ ಬಾ. ಆಯ್ತು.
ಹ್ಞೂ ಆಯ್ತು, ತಗೋದ್ರಿ ಇಲ್ಲ ಸಬರ್ಸ್.
ಏ ಪದ ಬಿಡು, ಪದ ಬಿಡು ಅಂತ ಹೇಳಿ. ಆಯ್ತು ಬಿಡಿಸಿ ಬಿಡು, ಸಾಕು.
ಯಾರಮ್ಮ
ಹುಳಿ ಐತೆ ಅಂತ ಮಾರ್ರೆ ಇನ್ನು.
ತಗ ಫಸ್ಟ್. ಹೌದು, ನನಗೆ ಸ್ವೀಟ್ ತಿಂದಿಲ್ಲ ನಾವು.
ಅದೇ ನೋಡ್ತೀನಿ.
ಸರ್, ಇದು ಎರಡು ವರ್ಷ ವಾರಂಟಿ ಇದೆ.
ಹಾಂ
ಎರಡು ವರ್ಷ ಇಟ್ಟರು ಏನಾಗಲ್ಲ.
ಸ್ವೀಟ್ಸ್ ಸ್ವೀಟ್ಸ್ ಸ್ವೀಟ್ಸ್, ಅದ್ಭುತವಾದ ಸ್ವೀಟ್ಸ್ಗಳು. ಯಾವತ್ತು ತಿಂತಿ ಯಾವತ್ತು ಬಿಡ್ತಾರೆ ಅಂತ ನಮ್ಮ ಸುಬಾನ್ ಅವರು, ನಮ್ಮ ಅಜ್ಮೀರ್ ಅವರು ಒಂದು ಎರಡು ಮೂರಮ್ಮೆ ಸ್ವೀಟ್ ತಿಂದರು. ಇದು ಯಾವ್ದೋ ಮಾನೆಕಾಯಿ ಸ್ವೀಟ್ಸ್ ಕೊಡಿಸ್ಬಿಟ್ರ ಮಾನೆಕಾಯಿ ತಿಂದಂಗೆ ಆಗ್ತದೆ ನಾಳೆಗೆ. ಅದು ಪಕ್ಕ ಮಾನೆಕಾಯಿ ಸ್ವೀಟ್ಸ್ ಇದು. ಇದೇನು?
ಬಿದ್ದ ತಿನ್ಬೇಕು ಕೊಡ್ರಿ.
ಹ್ಞೂ
ಪ್ರೆಗ್ನೆಂಟ್ ಇದ್ದ ಬ್ಲಡ್ ಕಡಿಮೆ ಇದ್ದ ತಿಂತಾರೆ.
ಇದು ನೋಡಪ್ಪ, ಡಾಕ್ಟ್ರ್ ಆಗ್ಬಿಟ್ಟಿಂದ.
ಇಲ್ಲ, ಡಾಕ್ಟರ್ ಹೇಳಿದ್ರು ಫಸ್ಟ್ ಇದ್ದ ನಾವು ಹಂಗಾಗಿ ಗೊತ್ತು.
ಯಾರು ಸುಮ್ಕೆ ಹಂಗ ಕೈಯಾಗ ತಗೊಂಬಿಟ್ಟಲ್ಲ.
ಏನಪ್ಪ ಅಲ್ಲಪ್ಪ, ನೀನು ಕೇಳಿದೆ.
ಇಲ್ಲೇನು ತಿಂತ್ಯಪ್ಪ? ನೀರು ಕುಡಿಸ್ತ್ಯಾ? ಮತ್ತೇನು ತಗೊಂತಾನ ಬೀತ ಅಂತ ಬೂಗ್ಲಾಕೊಂಬಿಟ್ಟು ನಾನು. ಏನದು? ಎಲ್ಲ ಇದಾವೆ ಅದ್ರಾಗ? Very good. ಏನು ಖರೀದಿ ಮಾಡಕತ್ತೀರಿ ಸರ್?